ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನಾವೊಂದು ಮಸಾಲೆ ಪೂರಿ ಮಾಡ್ತಾಯಿದ್ದೀವಿ ರೀ. ತುಂಬ ಈಸಿ ಆದಂತಹ ಮಸಾಲೆ ಪೂರಿಯನ್ನು ಮಾಡ್ತಾಯಿದ್ದೇವೆ ರೀ. ನಾ ಇಲ್ಲಿ ಒಂದು ಅರ್ಧ ಬೌಲ್ನಷ್ಟು ಇದು ಬಿಳಿ ಬಟಾಣಿಯನ್ನು, ಅಂದರೆ ಯಾವ್ದು ಬಟಾಣಿ ಇರ್ತದೆ ಅದು ನೆನೆಸ್ಕೊಳ್ಳಿ. ಬಿಳಿ ಬಟಾಣಿಯನ್ನು ಒಂದು 2 ಅವರ್ಸ್ಲಿಂದ ನೆನೆಸ್ಕೊಂಡಿದ್ದೀನಿ ರೀ. ಒಂದು ಮೀಡಿಯಮ್ ಸೈಜಿಂದು 3 ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ ರೀ. ಇದು ಇವಾಗ ನಾವು ಇದಕ್ಕೆ ವಿಜಿಲ್ ಮಾಡಿಸ್ಕೊಳ್ಳೋಣ ರೀ ಕುಕ್ಕರ್ನಲ್ಲಿ ಹಾಕಿ. ಯಾರು ನಮ್ಮ ಹೊಸದಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದೀರಿ ನಮ್ಮನ್ನು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾವು ಇದನ್ನು ಬೇಯಿಸ್ಲಿಕ್ಕೆ ಹಾಕ್ಕೊಳ್ಳೋಣ ರೀ ಕುಕ್ಕರಲ್ಲಿ. ಇವಾಗ ನಾ ಇಲ್ಲೊಂದು ಕುಕ್ಕರನ್ನು ಇಟ್ಕೊಂಡಿದ್ದೇನೆ ರೀ. ಇದಕ್ಕೆ ನೋಡಿರಿ, ನಾನು ಆಲೂಗಡ್ಡೆ ಈ ಥರನೇ ಒಂದರಲ್ಲಿ 2 ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದು ನೀರನ್ನು ನಾನು ಇದನ್ನು ಹಾಕ್ಕೋತಾ ಇದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ, ನಾನು 1.5 ಬಟ್ಲು ನೀರಷ್ಟು ಹಾಕ್ಕೊಂಡಿದ್ದೀನಿ ರೀ. ಇವಾಗ ಇದನ್ನು ನಾವು ಸ್ವಲ್ಪನೇ ಅರಿಶಿನ ಹಾಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾವೊಂದು 1/4 ಚಮಚದಷ್ಟು ಅರಿಶಿನವನ್ನು ಹಾಕ್ತಾಯಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಾನು ಅರಿಶಿನ ಹಾಕ್ಕೊಂಡಿದ್ದೇನೆ. ಇದನ್ನು ನಾನು ಕುಕ್ಕರನ್ನು ಮುಚ್ಚಿರಿ ಒಂದು 4 ವಿಜಿಲು ಮಾಡಿಸ್ಕೋಬೇಕ್ರಿ, ಅಂದರೆ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ. ಇವಾಗ ನಾನು ಕುಕ್ಕರನ್ನು ಇಟ್ಕೊಂಡಿದ್ದೇನೆ ರೀ. ಇದೊಂದು 4 ವಿಜಿಲ್ ಮಾಡಿಸ್ಕೊಳ್ಳೋಣ. ನೋಡ್ಬೋದ್ರಿ, ಒಂದು ವಿಜಿಲ್ ಆಯಿತು. ಇವಾಗ 2 ವಿಜಿಲ್ ಆಯಿತು ನಮ್ಮದು. ಇವಾಗ ನೋಡ್ಬೋದ್ರಿ, ನಮ್ಮದು 3 ವಿಜಿಲ್ ಆಗಿದೆ ನಮ್ಮದು. ಈಗ ನಾನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಈಗ ನೋಡ್ಬೋದ್ರಿ, ನಾ ಇಲ್ಲಿ ಒಂದು ಬಾಣಲೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಈ ಬಾಣಲೆಯಲ್ಲಿ ನೋಡ್ರಿ, ಇವಾಗ ನಾವು ಸ್ವಲ್ಪನೇ ಮಸಾಲೆ ಮಾಡೋಕ್ಕೆ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು 5 ಲವಂಗ ರೀ, ಇದು ಸ್ಟಾರ್ ಹೂವು ಒಂದು 3 ಪೀಸಿಂದ ರೀ, ಒಂದು ಸ್ವಲ್ಪನೇ ಇದು ಜಾಪತ್ರೆ ಅಂತ ಹೇಳ್ತಾರೆ ನೋಡ್ರಿ, ಇದು ಸ್ವಲ್ಪನೇ, ಮತ್ತು 1 ಇಂಚಿದು ಅಂದರೆ ಸ್ವಲ್ಪ ಕಡಿಮೆ ಇದ್ರೊಳಗೆ ತೊಗೊಂಡಿದ್ದೀನಿ ರೀ. ಮತ್ತು ಇದಕ್ಕೆ ನೋಡಿರಿ, ಸ್ವಲ್ಪನೇ ಬಿಸಿ ಆಗಬೇಕ್ರಿ, ತುಂಬ ಬಿಸಿ ಆಗಂಗಿಲ್ಲ. ಇವಾಗ ಶುಂಠಿ 1-2 ಇಂಚ್ ಶುಂಠಿ ರೀ, ಒಂದು 5 ಬೆಳ್ಳುಳ್ಳಿ. ಇವಾಗ ಇದಕ್ಕೆ ನೋಡಿರಿ, ಮತ್ತು ನಾನು ಒಂದು ಕಟ್ಟು ಕೊತ್ತಂಬರಿ, ಒಂದು ಕಟ್ಟು ಪುದೀನ ರೀ. ಇದು ಹಾಕಿದ್ಮ್ಯಾಗೆ ನಾವು ಇದನ್ನು ಆಫ್ ಮಾಡ್ಕೊಂಡು ಈ ಥರನೇ ಬಾಡಿಸ್ಕೊಳ್ಳೋಣ್ರಿ, ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಮ್ಮದು ಸ್ವಲ್ಪನೇ ಇದು ಲೈಟಾಗಿ ನಾವು ಫ್ರೈ ಮಾಡ್ಕೊಂಡಿದ್ದೇವೆ ರೀ. ಅಂದರೆ ನಮ್ಮದು ಕಲರ್ ಏನು ಶೇಡ್ ಆಗಿಲ್ಲ ನೋಡ್ರಿ, ಗ್ರೀನ್ ಕಲರ್ ಆಗಿ ಇದೆ. ಇವಾಗ ನೋಡ್ಬೋದು ರೀ, ನಮ್ಮದು ಕುಕ್ಕರನ್ನು ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ ರೀ. ನಮ್ಮದು ಇದು ಚೆನ್ನಾಗಿ ಬೆಂದಿದೆ ನೋಡ್ಬೋದು ರೀ. ಪೂರ್ತಿ ನಮ್ಮದು ಆಲೂಗಡ್ಡೆ ಈ ಥರ ತುಂಬ ನೋಡಿರಿ, ಈ ಥರ ಸಾಫ್ಟಾಗಿ ಬೆಂದರೆ ನಮಗೆ ಚೆನ್ನಾಗಿದು ಸ್ವಲ್ಪ ಗಟ್ಟಿ ಬರುತ್ತೆ ನಮ್ಮದು. ಇದು ನಾವು ಪಾನಿಪುರಿ ಮಸಾಲ ಮತ್ತು ಮಸಾಲೆ ಪುರಿ ಮಸಾಲ ಮಾಡ್ತಾಯಿದ್ದೀವಲ್ರಿ. ಇವಾಗ ಇದೆ ನೋಡಿರಿ, ಸ್ವಲ್ಪನೇ ನಾನು ಇವಾಗ ನಾವು ಮಸಾಲ ಇದನ್ನು ಪೂರ್ತಿ ನಮ್ಮದು ಚೆನ್ನಾಗಿ ಬೆಂದಿದೆ ನೋಡ್ಬೋದು ರೀ. ಅಂದರೆ ಇದು ಬಟಾಣಿ ಕಾಳು ಇದು ಬಟಾಣಿ ಕಾಳು ಒಂದು ಸ್ವಲ್ಪನೇ ನಾವು ಈಗ ಮಸಾಲವನ್ನು ಇದು ಮಾಡ್ಕೊಂಡಿದ್ದೇವೆ ನೋಡಿರಿ, ಫ್ರೈ ಮಾಡ್ಕೊಂಡಿದ್ದೇವಲ್ಲ, ಅದಕ್ಕೆ ತೆಗೆದಿಟ್ಕೋತಾ ಇದ್ದೀನಿ ರೀ. ಸ್ವಲ್ಪನೇ ಆಲೂಗಡ್ಡೆನೂ ಸಹ ತಗೋತಾ ಇದ್ದೀನಿ ರೀ. ಸ್ವಲ್ಪನೇ ಇದನ್ನು ಆರಿಸ್ಬಿಟ್ಟು ನಾನು, ಇದು ತುಂಬ ಸಾಫ್ಟ್ ಆಗಿದೆ ನೋಡ್ಬೋದು ರೀ. ನಾವು ಸ್ಪೂನ್ಲಿಂತ ಈ ಥರ ನಾವು ಇದನ್ನು ಸ್ಮ್ಯಾಶ್ ಮಾಡಿದ್ರೆ ನಮ್ಮದು ಪೂರ್ತಿ ಇದು ನೋಡ್ಬೋದು, ತುಂಬ ಬೇಗನೆ ಇದು ಪೂರ್ತಿ ನಮ್ಮದು ಮೆತ್ತಗೆ ಚೆನ್ನಾಗಿ ಬೆಂದಿದೆ ನೋಡ್ಬೋದು ರೀ. ಅಂದರೆ ನಮಗೆ ಇದು ಮಸಾಲೆ ಮಾಡೋಕ್ಕೆ ಗಟ್ಟಿಯಾದಂತಹ ಒಂದು ಬ್ಯಾಟರ್ ರೆಡಿ ಆಗುತ್ತೆ ನೋಡ್ಬೋದು ರೀ. ಇವಾಗ ನಮ್ದು ಇದು ರೆಡಿ ಆಗಿದೆ. ಇವಾಗ ನಮ್ಮದಕ್ಕೆ ಒಂಚೂರೇ ನಾನು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೆ ನೋಡ್ರಿ, ನಾನು ಈ ಒಂದು ನಾವೇನು ಮಸಾಲ ಫ್ರೈ ಮಾಡಿದ್ದೇವೆ ನೋಡ್ರಿ, ಅದನ್ನು ಸಹ ಹಾಕೋತಾ ಇದ್ದೀನಿ. ಸ್ವಲ್ಪನೇ ತಣ್ಣಗಾಗಿದೆ ರೀ ಇದು. ಈ ಒಂದು ಮಸಾಲವನ್ನು ಹಾಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಒಂದು 8ರಿಂದ 10 ಮೆಣಸಿನ್ಕಾಯಿ ತೊಗೊಂಡಿನಿ. ಇದನ್ನು ಸ್ವಲ್ಪನೇ ನಾವು ಹಾಫ್ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾವಿಲ್ಲಿ ಸ್ವಲ್ಪನೇ ಇದನ್ನು ಹಾಫ್ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಫ್ರೈ ಮಾಡಿದ್ರೆ ಆ ಟೇಸ್ಟ್ ಚೆನ್ನಾಗಿ ಬರಲ್ಲ ರೀ. ಒಂದು ಹಾಫ್ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಫ್ರೈ ಆಗಿದೆ. ನಾನು ಇದನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಈ ಮಸಾಲಾಗೆ ನೋಡ್ರಿ, ನಾವಿಲ್ಲಿ ಸ್ವಲ್ಪನೇ ಇದು ಮ್ಯಾಂಗೋ ಪುಡಿ ಅಂದರೆ ಆಮ್ಚೂನ್ ಪೌಡ್ರ್ ಅಂತ ನೋಡ್ರಿ, ಅದನ್ನು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕೋತಾ ಇದ್ದೇನೆ ರೀ. ಇದಕ್ಕೇನೆ ಇದು ಒಂದು ಅರ್ಧ ಟೀ ಸ್ಪೂನ್ ಹಾಕೋದ್ಮ್ಯಾಗೆ ನೋಡ್ರಿ, ಇದಕ್ಕೇ ಒಂದು ಸ್ವಲ್ಪನೇ ನಾನು ಇಲ್ಲಿ ಚಾಟ್ ಮಸಾಲವನ್ನು ತೊಗೋತೀನಿ ರೀ. ಇದೊಂದು ಕಾಲು ಚಮಚ ಆದರೆ ಸಾಕು ನಮಗೆ, ಒಂದು ಕಾಲು ಚಮಚ ಚಾಟ್ ಮಸಾಲ. ಇವಾಗ ಇದಕ್ಕೆ ನೋಡ್ರಿ, ಒಂದು 1 ಟೇಬಲ್ ಸ್ಪೂನು ಧನಿಯಾ ಪುಡಿ. ಧನಿಯಾ ಕಾಳಿದ್ದರೆ ಧನಿಯಾ ಕಾಳು ಹಾಕೋಬೋದು ರೀ. ನನ್ನ ಬಳಿ ಧನಿಯಾ ಕಾಳಿಲ್ಲ ಅಂಥೇಳಿ ನಾನು ಧನಿಯಾ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ನೋಡ್ರಿ, ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ, ಆ ಒಂದು ಮೆಣಸಿನ್ಕಾಯಿಯನ್ನು ಹಾಕೋತಾ ಇದ್ದೇನೆ ರೀ. ಇವಾಗ ನೋಡ್ಬೋದು ರೀ, ಒಂದು 2 ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕೋತಾ ಇದ್ದೀನಿ. ಆ ಟೇಸ್ಟು ಚೆನ್ನಾಗಿ ಕೊಡುತ್ತೆ ರೀ. ಇಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ ರೀ. ಇದಕ್ಕೆ ಹಾಕೊಂಡು ಇದನ್ನು ಸ್ವಲ್ಪ ನೈಸಾಗಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪನೇ ನಾನು ತರಿತರಿಯಾಗಿ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ಕಾಲು ಚಮಚದಷ್ಟು ಅರಿಶಿನವನ್ನು ಹಾಕ್ತಾ ಇದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ, ನಾವು ಇದೇನೋ ಇದು ಇಟ್ಕೊಂಡಿದ್ದೇವಲ್ಲ, ಆಲೂಗಡ್ಡೆ ಮತ್ತು ಬಟಾಣಿ ಇಟ್ಕೊಂಡಿದ್ದೇವಲ್ಲ, ಇದನ್ನು ಹಾಕ್ತಾ ಇದ್ದೀನಿ ರೀ. ಇವಾಗ ಇದನ್ನು ಹಾಕೊಂಡು ನೋಡ್ರಿ, ನಾವು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಮಸಾಲ ರೆಡಿ ಆಗಿದೆ. ನಾವು ಇದನ್ನು ಈ ಥರನೇ ನೈಸಾಗಿ ಮಿಕ್ಸಿ ಮಾಡ್ಕೊಂಡಿದ್ದೇವೆ ರೀ. ಇವಾಗ ನೀವು ನೋಡ್ಬೋದು ರೀ, ಇಲ್ಲಿ ಇದು ಒಂದು ಸ್ವಲ್ಪನೇ ನಮ್ಮದು ಬಟಾಣಿ ಮತ್ತು ಆಲೂಗಡ್ಡೆ ಗಟ್ಟಿ ಆಗಿದೆ. ಇದಕ್ಕೆ ಇವಾಗ ನೋಡಿರಿ, ಒಂದು ಸ್ವಲ್ಪನೇ ನೀರನ್ನು ಹಾಕ್ಕೊಂಡು, ತುಂಬ ತೆಳುವೂ ಮಾಡಲ್ಲ ರೀ, ತುಂಬ ಗಟ್ಟಿನೂ ಮಾಡಲ್ಲ. ನೋಡ್ಬೋದು ರೀ, ನಮ್ಮದು ಇದನ್ನು ಮಿಕ್ಸ್ ಮಾಡೋಣ. ಇವಾಗ ನಾ ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ ರೀ. ನಾವೇನು ಇದನ್ನು ಮಿಕ್ಸ್ ಮಾಡಿದ್ದೇವೆ ನೋಡಿರಿ, ಇದಕ್ಕೆ ಹಾಕೊಳ್ಳೋಣ.
ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನಾವು ರುಬ್ಕೊಂಡಿದ್ದೇವೆ ನೋಡಿರಿ ಗ್ರೀನ್ ಮಸಾಲ, ಅದನ್ನು ಇದಕ್ಕೆ ಆ್ಯಡ್ ಮಾಡೋಣ. ಇದನ್ನು ಸಹ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ ರೀ. ಇದ್ರ ಒಟ್ಟಿಗೆ ನಮಗೆ ಒಟ್ಟು ಇದು ಮಸಾಲ ಗ್ರೀನಾಗಿ ಬರುತ್ತೆ. ನಾನು ಕಾಳು ಮೆಣಸನ್ನು ಆ್ಯಡ್ ಮಾಡಿಲ್ಲ ರೀ, ನೀವು ಬೇಕಿದ್ರೆ ಕಾಳು ಮೆಣಸು ಹಾಕ್ಕೋಬೋದು. ಇದು ನಮಗೆ ಸರಿಯಾಗಿದೆ ರೀ. 1 ನಿಮಿಷಗಳ ಕಾಲ ಇದನ್ನು ಸ್ವಲ್ಪ ಬೇಯಿಸಿದ್ರೆ ಸಾಕು. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಸಣ್ಣ ಕುದಿ ಬರ್ತಾ ಇದೆ. ಈ ಟೈಮ್ನಲ್ಲೇ ನೋಡಿರಿ ನಾನು ಇದಕ್ಕೆ ಬ್ಲ್ಯಾಕ್ ಸಾಲ್ಟ್ ಅಂತ ನೋಡಿರಿ, ಇದನ್ನು ಒಂದು ಕಾಲು ಚಮಚದ ಅಂದ್ರೆ ಅರ್ಧ ಚಮಚದಷ್ಟು, ಅದಕ್ಕಿಂತಲೂ ಕಡಿಮೆ ಹಾಕ್ತಾಯಿದ್ದೀನಿ ರೀ. ಅಂದರೆ ನಾವು ಸ್ವಲ್ಪ ಚಾಟ್ಸ್ಗಳಿಗೆ ಯಾವಾಗಲೇ ಇದು ಹಾಕಿದ್ರೆ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಮ್ಮದು ಚೆನ್ನಾಗಿ ಬೆಂದಿದೆ ರೀ. ನಾನು ಇದನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ಇಲ್ಲಿ ಮಧ್ಯೆ ಮಧ್ಯೆ ಸ್ವಲ್ಪ ಇದು ಶೇಂಗದ ಕಾಳು ಚೆನ್ನಾಗಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ರೀ. ಹಾಗಾಗಿ ನಾನು ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ನಮ್ಮದು ಶೇಂಗದ ಕಾಳು ನೋಡ್ಬೋದು ರೀ, ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ನಾನು ಈ ಥರ ಗೋಲ್ಡನ್ ಬ್ರೌನ್ ಆಗಂಗೆ ಫ್ರೈ ಮಾಡಿದ್ದೀನಿ. ಇದನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ನಮ್ಮದು ಇದು ರೆಡಿ ಆಗಿದೆ. ಆ ಸೇವನ್ನು ತೊಗೊಂಡಿದ್ದೇನೆ ರೀ. ಇವಾಗ ನಮ್ಮದು ಇದಕ್ಕೆ ನೋಡಿರಿ ನಾವು ಮಾಡಿಟ್ಕೊಂಡಿರುವಂತಹ ಇದು ಮಸಾಲ ಇದನ್ನು ಹಾಕ್ಕೊಳ್ಳೋಣ ರೀ. ಈ ಮಸಾಲವನ್ನು ಈ ಥರ ಹಾಕ್ಕೊಂಡ್ಬಿಟ್ಟು ನೋಡಿರಿ ನಾವು ಇದಕ್ಕೆ ಇವಾಗ ನೋಡ್ಬೋದು ರೀ, ನಾನು ಇದನ್ನು ಮನೆಯಲ್ಲೇ ನಮ್ಮದು ಪಾನಿಪುರಿ ರೆಡಿ ಮಾಡಿದ್ದೇನೆ. ಇವಾಗ ನಾನು ಇದಕ್ಕೂ ಒಂದಕ್ಕೊಂದು ಈ ಥರನೇ ನೋಡಿರಿ ಒಡೆದ್ಬಿಟ್ಟು ಹಾಕೋತಾ ಇದ್ದೇನೆ ನಮ್ಮದು. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಮತ್ತು ಇದ್ರ ಮೇಲೆ ನಾವು ಇದನ್ನು ಒಂದು ಸ್ವಲ್ಪನೇ ಇದನ್ನು ಈ ಥರ ಹಾಕ್ತಾಯಿದ್ದೀನಿ ರೀ. ಇದ್ರ ಮೇಲೆ ನೋಡಿರಿ ನಾವು ಸ್ವಲ್ಪನೇ ಈರುಳ್ಳಿ ಹೆಂಗಿದ್ರು ನಮಗೆ ಅಂಗಡಿ ಒಳಗೆ ಹಾಕ್ಕೊಡ್ತಾರೆ ನೋಡಿರಿ, ಅದೇ ಥರನೇ ಇಲ್ಲಿ ನಾನು ಹಾಕ್ತಾಯಿದ್ದೀನಿ ರೀ. ಮತ್ತು ಚೂರು ಟೊಮೆಟೊ ಸಣ್ಣದಾಗಿ ಹೆಚ್ಚಿದಂತಹ ಟೊಮೆಟೊವನ್ನು ಹಾಕ್ತಾಯಿದ್ದೀನಿ ರೀ. ಇದಕ್ಕೆ ನೋಡಿರಿ ನಾವು ಶೇಂಗಾವನ್ನು ಫ್ರೈ ಮಾಡಿ ಇಟ್ಕೊಂಡಿದ್ರೆ ನೋಡಿರಿ, ಇದನ್ನು ಒಂದು ಮಧ್ಯಕ್ಕೆ ಮಧ್ಯಕ್ಕೆ ಸಿಗೋ ಹಾಗೇನೆ ಹಾಕೋಣ. ಇವಾಗ ನೋಡ್ಬೋದು ರೀ, ಈ ಸೇವ್ಲಿಂತೆ ನಮಗೆ ಇದು ಚೆನ್ನಾಗಿ ಅನ್ಸೋದು ರೀ. ಸೇವ್ ಇದ್ರೇ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಒಂದು ಚೂರನೇ ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ ರೀ, ಇದನ್ನು ಟೇಸ್ಟ್ ಚೆನ್ನಾಗಿರುತ್ತೆ ರೀ. ನೋಡಿದ್ರಲ್ರಿ ನಮ್ಮದು ಮಸಾಲೆ ಪೂರಿ ತುಂಬ ಸುಲಭವಾಗಿ ಮಾಡುವಂಥದ್ದು. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.